आरंभ है प्रचंड बोल मस्तकों के झुंड, आज जंग की घड़ी की तुम गुहार दो।
ಚುಟ್ಪುಟ್ಟು ಯುದ್ಧಗಳು ನಡೆದಿವೆ. ಅಥವಾ ನಮ್ಮ Pakistan ವಿರುದ್ಧ ನಾವೇನು ಈ ಘರ್ಷಣೆ ಮಾಡ್ತಾ ಇದ್ದೇವೆ.
ಹಾಯ್ ಫ್ರೆಂಡ್ಸ್, Oneindia Kannada ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ನಿನ್ನೆ Rahulgandhi ಯವರು Jai Shankar ಅವರಿಗೆ ಒಂದು ಪ್ರಶ್ನೆಯನ್ನು ಕೇಳಿದರು. ಏನು ಅಂತ ಅಂದರೆ, ನೀವು ಸಿಂಧೂರ ಅಂದರೆ Operation Sindoora ದಾಳಿಯಾಗುವ ಮುಂಚೆ, ಕಾರ್ಯಾಚರಣೆ ನಡೆಯುವ ಮುಂಚೆ ನೀವು Pakistan ಕ್ಕೆ ನಾವು ದಾಳಿಯನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿ ನೀವು ವಾರ್ನಿಂಗನ್ನು ಕೊಟ್ಟಿದ್ರಿ. ಇದರಿಂದ ಎಷ್ಟು ನಮ್ಮ ಫೈಟರ್ ಜೆಟ್ಗೆ ಹಾನಿಯಾಗಿದೆ, ಎಷ್ಟು ಫೈಟರ್ ಜೆಟ್ಗಳನ್ನು ನಾವು ಕಳೆದುಕೊಂಡಿದ್ದೀವಿ ಅನ್ನುವಂಥದ್ದನ್ನು ನೀವು ಲೆಕ್ಕ ಕೊಡಬೇಕು. Jai Shankar ಅವರು ಅಪರಾಧವನ್ನು ಮಾಡಿದ್ದಾರೆ ಅನ್ನುವ ಅರ್ಥದಲ್ಲಿ Rahulgandhi ಅವರು ಮಾತಾಡಿದ್ರು. ಅದಕ್ಕೆ ಇದೀಗ ಇಂಡಿಯನ್ ಏರ್ ಫೋರ್ಸ್ ಅಥವಾ ನಮ್ಮ ಭಾರತೀಯ ಸೇನೆ ಯಾವ ರೀತಿಯಾಗಿ ಉತ್ತರವನ್ನು ಕೊಟ್ಟಿದೆ ಅನ್ನುವಂಥದ್ದನ್ನು ನೋಡೋಣ. ಇದೊಂದು ಉತ್ತರ ಇದೆಯಲ್ವಾ, Rahulgandhi ಕನಸು ಮನಸ್ಸಲ್ಲೂ ಕೂಡ ಯೋಚನೆ ಮಾಡಿರ್ಲಿಕ್ಕಿಲ್ಲ, ನಾನು ಈ ರೀತಿಯಾಗಿ ಹೇಳಿರೋದಕ್ಕೆ ಇಂಡಿಯನ್ ಆರ್ಮಿ ಇಷ್ಟೊಂದು ಸೀರಿಯಸ್ ಆಗಿ ಈ ರೀತಿಯಾದಂತಹ ಒಂದು ವಿಡಿಯೋವನ್ನು ರಿಲೀಸ್ ಮಾಡೋದ್ರ ಮೂಲಕ ನನಗೆ ಉತ್ತರವನ್ನು ಕೊಡ್ತಾರಾ ಅಂತ ಹೇಳಿಬಿಟ್ಟು ಏನಾಯಿತು ಅದನ್ನು ಕೂಡ ನೋಡೋಣ. ಜೊತೆಗೆ Mallikarjuna Kharge ಅವರು ಮಾತನಾಡುವ ಬರದಲ್ಲಿ ಅಥವಾ ಮೋದಿ ಸರ್ಕಾರವನ್ನು ಟೀಕಿಸುವಂತಹ ಬರದಲ್ಲಿ ಆಪರೇಷನ್ ಸಿಂಧೂರದ ಕುರಿತು ಏನು ಹೇಳಿದ್ದಾರೆ ಇದೆಲ್ಲವನ್ನು ಕೂಡ ನೋಡ್ತಾ ಬರೋಣ ಬನ್ನಿ. ಮೊದಲಿಗೆ Mallikarjuna Kharge ಅವರು ಏನು ಹೇಳಿದ್ದಾರೆ ಆಪರೇಷನ್ ಸಿಂಧೂರದ ಕುರಿತು, ಇದು ಯಾಕೆ ಇದೀಗ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದೆ ಅದರ ಕುರಿತು ನೋಡೋಣ. ಸ್ನೇಹಿತರೆ, Operation Sindoora ಈ ಒಂದು ಕಾರ್ಯಾಚರಣೆಗೆ ಇಡೀ ದೇಶವೇ ಬೆಂಬಲವನ್ನು ಸೂಚಿಸಿದೆ. ಅಷ್ಟೇ ಅಲ್ಲದೆ ದೇಶ ವಿದೇಶಗಳಿಂದಲೂ ಕೂಡ ಈ ಒಂದು ಕಾರ್ಯಾಚರಣೆಯ ಕುರಿತು ಮೆಚ್ಚುಗೆಯ ನುಡಿಗಳು ಕೇಳಿ ಬರ್ತಾ ಇದೆ. ಆದರೆ ಇನ್ನು Pakistan ದ ವಿರುದ್ಧ ಭಾರತದ ವಿರಾಟ ರೂಪ ಅಥವಾ ಅದರ ಒಂದು ಪರಾಕ್ರಮಕ್ಕೆ ಇಡೀ ಜಗತ್ತೇ ಭಾರತವನ್ನು ನಿಬ್ಬೆರಗಾಗಿ ನೋಡ್ತಾ ಇದೆ. ಜೊತೆಗೆ ಶಭಾಷ್ ಭಾರತ ಅಂತ ಹೇಳಿ ಹೇಳ್ತಾ ಇದೆ. ಆದರೆ ಏನಂತ ಹೇಳಿದ್ರೆ, ಮೊದಲಿಗೆ ಪೆಹಲ್ಗಾಮ್ ಮೇಲೆ Pakistan ಅಲ್ಲಿನ ಭಯೋತ್ಪಾದಕರು ದಾಳಿಯನ್ನು ಮಾಡಿ ಜನರನ್ನು ಕೊಂದಾಗ ಈ ವಿಪಕ್ಷಗಳು ಏನು ಹೇಳಿದ್ವು ಅಂತ ಅಂದರೆ, ನಾವು Narendra Modi ಯವರಿಗೆ ಅಥವಾ ಮೋದಿ ಸರ್ಕಾರಕ್ಕೆ ಸಂಪೂರ್ಣ ಬೆಂಬಲವನ್ನು ಕೊಡ್ತೀವಿ ಭಯೋತ್ಪಾದನೆಯನ್ನು ನಿಗ್ರಹಿಸಲಿಕ್ಕೆ ಅಂತ ಹೇಳಿ ಹೇಳಿದರು. ಆದರೆ Operation Sindoora ಕಾರ್ಯಾಚರಣೆ ಆದ ನಂತರದಲ್ಲಿ ಈ Congress ನಾಯಕರು ಯಾಕೆ ಹೀಗೆ ಮಾತಾಡ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ಏನಕ್ಕಂತ ಹೇಳಿದ್ರೆ, ಆಪರೇಷನ್ ಸಿಂಧೂರದ ಬಗ್ಗೆ ಅವರು ಸಂದೇಹವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಅನುಮಾನವನ್ನು ಹೊಂದಿದ್ದಾರೆ. ಇನ್ನು ಭಾರತೀಯ ಸೇನೆಯನ್ನು ಕೂಡ ಒಂದು ರೀತಿಯಲ್ಲಿ ಅಪಮಾನ ಮಾಡಿದಂತೆ ಇದು ಅಂತ ಹೇಳ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಕೋಲಾರದ Congress ಶಾಸಕ ಕೊತ್ತೂರು ಮಂಜುನಾಥ್ ಏನ್ ಹೇಳಿದ್ರು ಅನ್ನುವಂಥದ್ದು ನಿಮಗೆ ನೆನಪಿರಬಹುದು. ಆಪರೇಷನ್ ಸಿಂಧೂರದ ಬಗ್ಗೆ ಅವರು ತುಂಬಾ ಲಘುವಾಗಿ, ಅಂದ್ರೆ ಏನ್ ಹೇಳ್ತಾರೆ, ತುಂಬ ಸೀರಿಯಸ್ ಆಗಿ ಮಾತಾಡಲಿಲ್ಲ, ಒಂದು ಸ್ಟ್ಯಾಂಡರ್ಡ್ ಆಗಿ ಮಾತಾಡಬೇಕು ಅಂತಹ ಕಾರ್ಯಾಚರಣೆ ಬಗ್ಗೆ. ಆದರೆ ತುಂಬ ಲಘುವಾಗಿ ಮಾತನಾಡಿದ್ರು. ಇದೀಗ ನಂತರದಲ್ಲಿ Rahulgandhi ಅವರು ಏನ್ ಮಾತಾಡಿದ್ರು ಅಂತ ನಿಮ್ಗೆ ಗೊತ್ತಿರಬಹುದು. Jai Shankar ಅವರಿಗೆ ಪ್ರಶ್ನೆಯನ್ನ ಮಾಡಿದ್ರು, ನೀವು ಈ ರೀತಿಯಾಗಿ ಹೇಳಿಕೆ ಕೊಟ್ರಿ, ಇದರಿಂದ ಎಷ್ಟು ಡ್ಯಾಮೇಜ್ ಆಗಿದೆ ಅದನ್ನ ಹೇಳಿ ಅಂತ ಹೇಳಿ Rahulgandhi ಅವರು Jai Shankar ಅವರಿಗೆ ಪ್ರಶ್ನೆಯನ್ನ ಕೇಳಿದ್ರು. ಇದೀಗ AICC ಅಧ್ಯಕ್ಷ Mallikarjuna Kharge ಆಡಿರುವಂತಹ ಮಾತುಗಳು ಕೂಡ ವಿವಾದಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಹೊಸಪೇಟೆಯಲ್ಲಿ ನಡೆದಂತಹ ರಾಜ್ಯ Congress ನ 2ನೇ ವರ್ಷದ ಸಾಧನಾ ಸಮಾವೇಶದಲ್ಲಿ Mallikarjuna Kharge ಅವರು ಭಾಗಿಯಾಗಿದ್ರು. ಈ ಸಂದರ್ಭದಲ್ಲಿ ಅವರು ಭಾಷಣವನ್ನ ಮಾಡಿದ್ದಾರೆ. ಭಾಷಣವನ್ನ ಮಾಡುವ ಭರದಲ್ಲಿ ಮೋದಿ ಸರ್ಕಾರವನ್ನ ಟೀಕಿಸುವಂತಹ ಒಂದು ಸಾಹಸದಲ್ಲಿ ಅವರ ಮಾತೆ ಇದೀಗ ವಿವಾದದ ಕಿಡಿಯನ್ನ ಹೊತ್ತಿಸಿದೆ. ಅವರು ತಿಳಿದು ಮಾತಾಡಿದ್ರು ಅಥವಾ ತಿಳಿಯದೆ ಮಾತಾಡಿದ್ರು, ಬೇಕಂತಲೇ ಮಾತಾಡಿದ್ರು, ಒಂದು ಗೊತ್ತಾಗ್ತಾ ಇಲ್ಲ. ಇದೀಗ Kharge ಮಾತಿಗೆ BJP JDS ನಾಯಕರಷ್ಟೇ ಅಲ್ಲದೆ ಸಾರ್ವಜನಿಕರು ಕೂಡ ತುಂಬಾ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಾಜ್ಯ Congress 2ನೇ ವರ್ಷದ ಸಾಧನಾ ಸಮಾವೇಶದಲ್ಲಿ Kharge ಅವರು ಕೇಂದ್ರ ಸರ್ಕಾರದ ವಿರುದ್ಧ, ಅಂದ್ರೆ ಮೋದಿ ಸರ್ಕಾರದ ವಿರುದ್ಧ ಕೋಪಗೊಂಡಿದ್ದಾರೆ, ಹರಿಹಾಯ್ದಿದ್ದಾರೆ. ಈ ವೇಳೆ ಅವರು ನೀಡಿದಂತಹ ಹೇಳಿಕೆ ಏನಂತ ಅಂದ್ರೆ, ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರ ದಾಳಿ ಹಾಗೆ ಪಹಲ್ಗಾಮ್ ಘಟನೆಯನ್ನ ಪ್ರಸ್ತಾಪಿಸಿದಂತಹ Kharge, ಈಗೇನ್ ನಾವು ಹೆಚ್ಚು ಕಡಿಮೆ ಚುಟ್ಪುಟ್ ಯುದ್ಧ ನಡೆದಿದೆ ಅಂತ ಅಂದ್ಬಿಟ್ಟಿದ್ದಾರೆ. ಅಂದ್ರೆ ಚಿಕ್ಕ ಪುಟ್ಟ ಒಂದು ಅಟ್ಯಾಕ್ ಆಗಿದೆ, ಯುದ್ಧ ನಡೆದಿದೆ ಅಂತ ಅಂದ್ಬಿಟ್ಟಿದ್ದಾರೆ. ಮುಂದುವರೆದಂತಹ ಅವರು ಏನಂದಿದ್ದಾರೆ ಅಂದ್ರೆ, ನಮ್ಮ Pakistan ಅಂತ ಹೇಳಿದ್ದಾರೆ. ಬಳಿಕ ನಾವೇನ್ ಈ ಘರ್ಷಣೆಯನ್ನ ಮಾಡ್ತಾ ಇದ್ದೇವೆ, Pakistan ಕೆಲಸ ಅಂತೂ ಯಾವಾಗ್ಲೂ ಬರೀ ನಮ್ಮ ದೇಶದ ಮೇಲೆ ಗೂಬೆ ಕೂರಿಸೋದು, ಅವರು ಶಕ್ತಿಹೀನರು, ಇಂದು ಚೈನಾದಿಂದ ಸಹಾಯವನ್ನ ತಗೊಂಡು ನಮ್ಮ ಮೇಲೆ ದಾಳಿ ಮಾಡುವಂತಹ ಯತ್ನವನ್ನ ಮಾಡಿದ್ದಾರೆ ಅಂತ ಹೇಳಿ Kharge ಅವರು ಗರಂ ಆಗಿದ್ದಾರೆ.
ನಮ್ಮ ಈಗೇನು ನಾವು ಹೆಚ್ಚು ಕಡಿಮೆ ಚುಟ್ಪುಟ್ಟು ಯುದ್ಧಗಳು ನಡೆದಿವೆ ಅಥವಾ ನಮ್ಮ Pakistan ವಿರುದ್ಧ ನಾವೇನು ಈ ಘರ್ಷಣೆ ಮಾಡ್ತಾ ಇದ್ದೇವೆ, Pakistan ಕೆಲಸ ಅಂತೂ ಯಾವಾಗಲೂ ಬರೇ ನಮ್ಮ ಭಾರತ ದೇಶ ಮೇಲೆ ಗೂಬಿ ಕೂಡಿಸ್ತಕ್ಕಂಥದ್ದು. ಅವ್ರಿಗೆ ಶಕ್ತಿ ಇಲ್ಲ, ಶಕ್ತಿಹೀನರು. ಇವತ್ತು ಚೈನಾ ಇಂದ ಸಪೋರ್ಟ್ ತಗೊಂಡು ಅವರು ನಮ್ಮ ಮೇಲೆ ದಾಳಿ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ದಾರೆ. ಇದು ಎಂದೂ ಕೂಡ ನಮ್ಮ ದೇಶ ಸಹಿಸೋದಿಲ್ಲ.
ಇನ್ನು ಪಹಲ್ಗಾಮ್ನಲ್ಲಿ 26 ಜನರ ಕೊಲೆ ಯಾಕಾಯಿತು ಅಂತಲೂ ಈ ಸಂದರ್ಭದಲ್ಲಿ ಪ್ರಶ್ನೆಯನ್ನ ಮಾಡಿದ್ದಾರೆ. ದೇಶದಲ್ಲಿ ಅನೇಕ ಘಟನೆ ನಡೆದಿದೆ. ಮೊನ್ನೆ ಪಹಲ್ಗಾಮ್ನಲ್ಲಿ ದೊಡ್ಡ ಘಟನೆ ನಡೀತು, 26 ಜನರ ಕೊಲೆಯಾಯಿತು. ಯಾಕಾಯಿತು? ಯಾಕಂದ್ರೆ ಮೋದಿ ಸರ್ಕಾರ ಅಲ್ಲಿ ಸೆಕ್ಯೂರಿಟಿಯನ್ನ ಕೊಟ್ಟಿಲ್ಲ, ಟೂರಿಸ್ಟ್ಗಳಿಗೆ ಅಲ್ಲಿ ಯಾವುದೇ ಸೆಕ್ಯೂರಿಟಿ ಇರಲಿಲ್ಲ, ಅದಕ್ಕಾಗಿ 26 ಜನರ ಕೊಲೆ ಆಯಿತು. ಆದ್ರೂ ಕೂಡ ಮೋದಿ ಅದ್ರ ಬಗ್ಗೆ ಮಾತಾಡಿಲ್ಲ ಅಂತ ಹೇಳಿ Kharge ಅವರು ಹರಿಹಾಯ್ದಿದ್ದಾರೆ. ಈ ವಿಷಯದ ಬಗ್ಗೆ ಮಾತಾಡೋದು ಸರಿ, ಆದ್ರೆ ಆದಂತಹ ಒಂದು ಕಾರ್ಯಾಚರಣೆ ಅಥವಾ ದಾಳಿ ಪ್ರತಿದಾಳಿಯನ್ನು ಚುಟ್ಪುಟ್ ವಾರ್ ಅಂತ ಹೇಳಿರುವಂಥದ್ದು ಸರಿಯಲ್ಲ. ಇನ್ನು ಕಾಶ್ಮೀರಕ್ಕೆ 17ನೇ ತಾರೀಕು ಹೋಗಬೇಡಿ ಅಂತ ಹೇಳಿ ಇಂಟೆಲಿಜೆನ್ಸ್ ಮೋದಿ ಅವರಿಗೆ ಹೇಳಿದ್ರು. ಇದು ನಿಮಗೆ ಗೊತ್ತಿದ್ದಾಗ ಈ ವಿಚಾರ ಯಾಕೆ ಟೂರಿಸ್ಟ್ಗಳಿಗೆ ಹೇಳಲಿಲ್ಲ, ಈ ವಿಚಾರ ಪೊಲೀಸರ ಮೂಲಕ ಜನರಿಗೆ ಹೇಳಿಲ್ಲ ಯಾಕೆ ಅಂತ ಹೇಳಿ Kharge ಪ್ರಶ್ನಿಸಿದ್ದಾರೆ. ಮೊದಲೇ ಆ ವಿಚಾರ ಹೇಳಿದ್ರೆ 26 ಪ್ರಾಣಗಳನ್ನ ಉಳಿಸಬಹುದಿತ್ತಲ್ವಾ ಅಂತ ಹೇಳಿ Kharge ಅವರ ಮಾತು. ಸ್ನೇಹಿತರೆ, ಈ ರೀತಿಯ ಪ್ರಶ್ನೆಗಳನ್ನು ಕೇಳೋದ್ರಲ್ಲಿ ಒಂದು ಅರ್ಥ ಇದೆ. ಹೌದು, ನಿಮ್ಗೆ ಇಂಟೆಲಿಜೆನ್ಸ್ ಮೊದಲೇ ಮಾಹಿತಿಯನ್ನು ಕೊಟ್ಟಿರ್ಲಿಲ್ವಾ, ಆದ್ರೂ ಕೂಡ ನೀವು ಯಾಕೆ ಹೇಳಿಲ್ಲ, ಅಲ್ಲಿ ಸೆಕ್ಯೂರಿಟಿ ಯಾಕಿರ್ಲಿಲ್ಲ, ಇದೆಲ್ಲ ಪ್ರಶ್ನೆ ಕೇಳೋದ್ರಲ್ಲಿ ಅರ್ಥ ಇದೆ. ಆದರೆ ಆ ಚುಟ್ಪುಟ್ ವಾರ್ ಅನ್ನುವಂಥದ್ದು ಸರಿಯಲ್ಲ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅದನ್ನು ಹೇಳಿ. ಇನ್ನು ಇದರ ಕುರಿತು JDS ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ನಮ್ಮ ಸೈನಿಕರು ಶತ್ರು ದೇಶ Pakistan ದ ವಿರುದ್ಧ ಹೋರಾಡ್ತಾ ಇದ್ದಾರೆ, ಆದರೆ Congress ಅಧ್ಯಕ್ಷರು Kharge ನಮ್ಮ Pakistan ಅಂತ ಹೇಳಿ ಪಾಕ್ ಪ್ರೇಮವನ್ನು ಪ್ರದರ್ಶಿಸ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಅವರು ಕೂಡ ಎಕ್ಸ್ನಲ್ಲಿ ಒಂದು ಪೋಸ್ಟನ್ನು ಹಾಕಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದು Kharge ಅವರ ಒಂದು ವಿಚಾರ ಆಯಿತು. ಇನ್ನು Rahulgandhi ಅವರು ಏನು ನಮ್ಮ Jai Shankar ಅವರಿಗೆ, ನಮ್ಮ ವಿದೇಶಾಂಗ ಸಚಿವ Jai Shankar ಅವರಿಗೆ ಪ್ರಶ್ನೆಯನ್ನು ಕೇಳಿದ್ರಲ್ವಾ, ಎಷ್ಟು ಫೈಟರ್ ಜೆಟ್ ನಮ್ಮದು ಹಾಳಾಯಿತು, ಡ್ಯಾಮೇಜ್ ಆಗಿದೆ, ಉತ್ತರವನ್ನು ಕೊಡಿ, ಲೆಕ್ಕವನ್ನು ಕೊಡಿ ಅಂತ ಹೇಳಿಬಿಟ್ಟು, ಅದಕ್ಕೆ ನಮ್ಮ ಇಂಡಿಯನ್ ಫೋರ್ಸ್ ಇದೀಗ ಉತ್ತರವನ್ನು ಕೊಟ್ಟಿದೆ. ಅದು ಯಾವ ರೀತಿಯ ಉತ್ತರ ಅನ್ನೋದನ್ನು ನಾವು ಹೇಳ್ತೀವಿ ಬನ್ನಿ. ಸ್ನೇಹಿತರೆ, Operation Sindoora ಕಾರ್ಯಾಚರಣೆ ಬಗ್ಗೆ ರಾಜಕೀಯ ಚರ್ಚೆಗಳು ಬಹಳ ಜೋರಾಗಿ ನಡೀತಾ ಇದೆ. ಇದೀಗ ಭಾರತೀಯ ವಾಯುಪಡೆ, ಇಂಡಿಯನ್ ಏರ್ ಫೋರ್ಸ್ IAF, ಭಾರತದ ಸಶಸ್ತ್ರ ಪಡೆಗಳ ಶೌರ್ಯ, ವೀರತ್ವ ಮತ್ತು ದೃಢತೆಯನ್ನು ಆಚರಿಸಲಿಕ್ಕೆ ಹೊಸ ಪ್ರಚಂಡ ವಿಡಿಯೋವನ್ನು ಬಿಡುಗಡೆ ಮಾಡಿದೆ. ಭಾರತೀಯ ವಾಯುಪಡೆ ಯಾವಾಗಲೂ ಕೂಡ ದೃಢ ನಿಶ್ಚಯದಿಂದ ಪ್ರತಿಕ್ರಿಯಿಸ್ತದೆ ಅನ್ನುವಂತಹ ಒಂದು ಕ್ಯಾಪ್ಷನ್ ಅನ್ನು ಕೊಟ್ಟು ಈ ಒಂದು ಕ್ಲಿಪ್ಪನ್ನು IAFನ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಅಥವಾ ಎಕ್ಸ್ ಪ್ಲಾಟ್ಫಾರ್ಮಲ್ಲಿ ಹಂಚಿಕೊಳ್ಳಲಾಗಿದೆ. ರಾಷ್ಟ್ರದ, ನಮ್ಮ ದೇಶ ಅಥವಾ ನಮ್ಮ ರಾಷ್ಟ್ರ ಭಯೋತ್ಪಾದನಾ ನಿಗ್ರಹದ ಪಣವನ್ನು ತೊಟ್ಟಿದೆ ಅನ್ನುವಂಥದ್ದನ್ನು ಹೇಳುವಂತಹ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಗುಲಾಲ್ ಚಿತ್ರದಲ್ಲಿ ಪಿಯೂಷ್ ಮಿಶ್ರಾ ಅವರು ಆರಂಭ ಹೈ ಪ್ರಚಂಡ ಅನ್ನುವಂತಹ ಒಂದು ಅತ್ಯಂತ ಅದ್ಭುತವಾದ ಹಾಡನ್ನು ಹಾಡಿದ್ದಾರೆ. ಈ ಹಾಡನ್ನು ಬಳಸ್ಕೊಂಡು ಈ ವಿಡಿಯೋವನ್ನ ಎಡಿಟ್ ಮಾಡಿ ಒಂದು ರೀತಿಯಲ್ಲಿ ಈ ವಿಡಿಯೋವನ್ನು ನೋಡುವಾಗ ಮೈ ರೋಮಾಂಚನ ಆಗುತ್ತೆ. ಆ ರೀತಿಯ ವಿಡಿಯೋವನ್ನ ನಮ್ಮ IAF ಹಂಚ್ಕೊಂಡಿರುವಂಥದ್ದು.
आरंभ है प्रचंड बोल मस्तकों के झुंड, आज जंग की घड़ी की तुम गुहार दो।
ಈ ವಿಡಿಯೋಗಳು ಫೈಟರ್ ಜೆಟ್ಗಳು ಹೇಗೆ ಒಂದು ನಿಖರವಾದ ದಾಳಿಯನ್ನ ಮಾಡುತ್ತೆ ಅನ್ನುವಂಥದ್ದನ್ನು ತೋರಿಸಿದೆ. ಇನ್ನೊಂದು ಕಡೆ Rahulgandhi Operation Sindoora ಆರಂಭದಲ್ಲಿಯೇ ಸರ್ಕಾರ Pakistan ಕ್ಕೆ ಮಾಹಿತಿಯನ್ನು ನೀಡಿತ್ತು ಅಂತ ಆರೋಪವನ್ನ ಮಾಡಿದ್ರು. ಈ ನಡೆಯನ್ನ ಅವರು ಅಪರಾಧ, ಅಂದ್ರೆ Jai Shankar ಅವರು ಅಥವಾ ನಮ್ಮ ಸರ್ಕಾರ ಮಾಡಿದ ಅಪರಾಧ ಅಂತ ಹೇಳಿ ಕರೆದಿದ್ರು. ಅದಕ್ಕೆ ಉತ್ತರ ಅನ್ನುವಂತೆ ಇದೀಗ ಈ ವಿಡಿಯೋವನ್ನ ಜನರು ಕನೆಕ್ಟ್ ಮಾಡಿ ನೋಡ್ತಾ ಇದ್ದಾರೆ. ಈ ಹೈ ಆಕ್ಟೇನ್ ವಿಡಿಯೋದಲ್ಲಿ ಭಾರತದ ರಕ್ಷಣಾ ಯಂತ್ರೋಪಕರಣಗಳ ಅದ್ಭುತ ಶಕ್ತಿಯನ್ನ ನೋಡಬಹುದು. ಸೂಪರ್ ಸಾನಿಕ್ ಜೆಟ್ಗಳ ಒಂದು ಹಾರಾಟ ಆಗಿರಬಹುದು, ಅದರಲ್ಲಿರುವಂತಹ ಪೈಲಟ್ಗಳು ಅಥವಾ ಕಮಾಂಡೋಗಳ ಒಂದು ಯಾವುದೇ ರೀತಿಯ ಭಯ ಇಲ್ಲದೆ ಅದನ್ನು ಒಂದು ಹಾರಿಸುವ ರೀತಿಯಾಗಿರಬಹುದು. ಇದೆಲ್ಲವನ್ನು ನೋಡುವಾಗ ಮೈ ಒಂದು ರೀತಿಯಲ್ಲಿ ರೋಮಾಂಚನಗೊಳ್ಳುತ್ತೆ.
ಇನ್ನು ಈ ವಿಡಿಯೋದಲ್ಲಿ ಪರ್ವತಗಳ ಮೇಲೆ ಗರ್ಜಿಸ್ತಾ ಇರುವಂತಹ ರಫೇಲ್, ಸುಖೋಯ್ 30 MKI ಮತ್ತು ತೇಜಸ್ನಂತಹ ವಿಮಾನಗಳನ್ನು ಒಳಗೊಂಡಿದೆ. ಜೊತೆಗೆ ಪ್ಯಾರಾಟ್ರೂಪರ್ಗಳು ಮತ್ತು ವಿಶೇಷ ಪಡೆಗಳು ತೀವ್ರವಾದ ಯುದ್ಧ ಕಸರತ್ತುಗಳಲ್ಲಿ ತೊಡಗಿದೆ ಅಂತಾನೆ ಹೇಳಬಹುದು. ಇನ್ನು ಈ ವಿಡಿಯೋದಲ್ಲಿ ಮಹಿಳಾ ಅಧಿಕಾರಿಗಳ ಪಾತ್ರ ಎಷ್ಟಿದೆ, ಅವರ ಒಂದು ಧೈರ್ಯ ಏನು ಅನ್ನುವಂಥದ್ದನ್ನು ಕೂಡ ತೋರಿಸಲಾಗಿದೆ. ಈ ರಫೇಲ್ ಯುದ್ಧ ವಿಮಾನವನ್ನ ಹೆಸರು ಕೇಳ್ತಾ ಇದ್ದಂತೆ ಶತ್ರು ದೇಶಗಳ ಎದೆ ನಡುಗುತ್ತೆ. ಯಾಕಂತ ಹೇಳಿದ್ರೆ ರಫೇಲ್ ಜಗತ್ತಿನ ಅತ್ಯಂತ ಪ್ರಭಾವಶಾಲಿ ಯುದ್ಧ ವಿಮಾನಗಳಲ್ಲಿ ಒಂದು. ಇನ್ನು ರಫೇಲ್ ಅನ್ನುವಂಥದ್ದು ಅವಳಿ ಸಾಮರ್ಥ್ಯದ ಯುದ್ಧ ವಿಮಾನ ಆಗಿರುವಂಥದ್ದು. ರಫೇಲ್ ಯುದ್ಧ ವಿಮಾನ ಆಕಾಶ ಹಾಗೂ ನೌಕಾನೆಲೆಯಿಂದಲೂ ಕೂಡ ಕಾರ್ಯಾಚರಣೆ ನಡೆಸುವಂತಹ ಸಾಮರ್ಥ್ಯವನ್ನ ಹೊಂದಿದೆ. ಇನ್ನು ರಫೇಲ್ ಅಣ್ವಸ್ತ್ರ ಸಿಡಿತಲೇ ಇರುವಂತಹ ಮಿಸೈಲ್ ಅನ್ನ ಉಡಾಯಿಸುವಂತಹ ಸಾಮರ್ಥ್ಯ ಇದೆ. ಇನ್ನು ಆಕಾಶ ಮಾರ್ಗದಲ್ಲಿಯೇ ಶತ್ರು ದೇಶದ ವಿಮಾನಗಳ ಮೇಲೆ ದಾಳಿ ಮಾಡುವಂತಹ ಒಂದು ಸಾಮರ್ಥ್ಯ ಇದೆ. ಇನ್ನು ಅಣ್ವಸ್ತ್ರ ಸಿಡಿತಲೆ ಅಥವಾ ಅಣ್ವಸ್ತ್ರ ನ್ಯೂಕ್ಲಿಯರ್ ವಾರ್ ಹೆಡ್ ಹೊತ್ತೊಯ್ದು ಎಲ್ಲಾ ರೀತಿಯ ವೈಮಾನಿಕ ದಾಳಿ ನಡೆಸುವಂತಹ ಸಾಮರ್ಥ್ಯ ಈ ರಫೇಲ್ ಯುದ್ಧ ವಿಮಾನಕ್ಕಿದೆ. ಹಾಗಾಗಿ ರಫೇಲ್ ಹೆಸರು ಕೇಳಿದ್ರೆ Pakistan ಸೇರಿ ಅನೇಕ ದೇಶಗಳಿಗೆ ಭಯ ಉಂಟಾಗುತ್ತೆ. ಒಟ್ಟಿನಲ್ಲಿ ಸ್ನೇಹಿತರೆ, ಭಾರತದ ಶಕ್ತಿ ಇಷ್ಟಿದೆ. ಭಾರತದ ಒಂದು ಪರಾಕ್ರಮವನ್ನ ಇಡೀ ದೇಶವೇ ಇದೀಗ ಕೊಂಡಾಡ್ತಾ ಇದೆ. ಜೊತೆಗೆ ವಿದೇಶಗಳಿಂದಲೂ ಕೂಡ ಭಾರತದ ಒಂದು ಇಂಡಿಜಿನಿಯಸ್ ಆಗಿ ಅಥವಾ ಸ್ಥಳೀಯವಾಗಿ ನಿರ್ಮಾಣ ಆಗಿರುವಂತಹ ವೆಪನ್ಗಳಾಗಿರಬಹುದು, ಬೇರೆ ಬೇರೆ ಸಿಸ್ಟಮ್ಗಳಿಗೆ ಇದೀಗ ಬೇಡಿಕೆ ಬರ್ತಾ ಇದೆ. ಬ್ರಹ್ಮೋಸ್ ಆಗಿರಬಹುದು, ಆಕಾಶ ಆಗಿರಬಹುದು, ಇದೆಲ್ಲದಕ್ಕೆ ಕೂಡ. ಆದರೆ ನಮ್ಮ ದೇಶದ ನಾಯಕರೇ ನಮ್ಮ ಸೇನೆಯ ಮೇಲೆ ನಂಬಿಕೆ ಇಲ್ಲದೆ, ನಮ್ಮ ಸರ್ಕಾರದ ಮೇಲೆ ನಂಬಿಕೆ ಇಲ್ಲದೆ ಹೀಗೆ ಬೇಕಾಬಿಟ್ಟಿ ಹೇಳಿಕೆಗಳನ್ನು ಕೊಡುವಂಥದ್ದು, ಅದು ಕೂಡ ಸಾರ್ವಜನಿಕ ವೇದಿಕೆಯಲ್ಲಿ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟರೆ ಇದೀಗ ಸೋಷಿಯಲ್ ಮೀಡಿಯಾ ಆಗಿರಬಹುದು, ಇಂಟರ್ನೆಟ್ ಆಗಿರಬಹುದು, ಇಡೀ ಪ್ರಪಂಚದ ಬೇರೆ ಬೇರೆ ಕಡೆ ಸುದ್ದಿಗಳನ್ನು ತುಂಬ ಫಾಸ್ಟಾಗಿ ತಲುಪಿಸುತ್ತೆ. ಹಾಗಾಗಿ Pakistan ಕ್ಕೆ ಕೂಡ ಈ ಸುದ್ದಿಗಳೇನಾದರೂ ತಲುಪಿದಾಗ ಹೇಗೆ Rahulgandhi Pakistan ಮೀಡಿಯಾದಲ್ಲಿ ಹೀರೋ ರೀತಿ ಪ್ರತಿಬಿಂಬಿಸಿದ್ರು, ಜೊತೆಗೆ ಭಾರತದ ಮೇಲೆ ಗೂಬೆಯನ್ನು ಕೂರಿಸಲಿಕ್ಕೆ ಪ್ರಯತ್ನ ಪಟ್ಟರು, ಅದೇ ರೀತಿ ಈಗ Mallikarjuna Kharge ಅವರು ಸಮೇತ ಈ ರೀತಿ ಮಾತಾಡಿದ್ದನ್ನು ಚುಟ್ಪುಟ್ ವಾರ್ ಅನ್ನುವಂಥದ್ದನ್ನು Pakistan ಮಾಧ್ಯಮಗಳು ಕೂಡ ಅದನ್ನೇ ವಿಜೃಂಭಿಸಿ ಬೇರೆ ಬೇರೆ ರೀತಿಯಲ್ಲಿ ಅಲ್ಲಿನ ಜನರಿಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ರೆ, ಭಾರತದ ಇಷ್ಟೆಲ್ಲ ಮಾಡಿ ಅಂದರೆ ನಮ್ಮ ಮೇಲೆ ಒಂದು ಭಯವನ್ನು ಹುಟ್ಟಿಸ್ಲಿಕ್ಕೆ ಭಾರತ ಏನೆಲ್ಲ ಮಾಡಿದ್ಯಲ್ವಾ, ಇದೆಲ್ಲವೂ ಕೂಡ ವ್ಯರ್ಥವಾದಂತೆ. ಒಟ್ನಲ್ಲಿ Rahulgandhi ಹಾಗೆ Mallikarjuna Kharge ಅವರಿಗೆ ನಿಮ್ಗಿದು ಬೇಕಿತ್ತಾ ಅಂತ ಹೇಳಿ ಕೇಳಬೇಕು. ನಿಮ್ಮ ಅನಿಸಿಕೆ ಏನು ಸ್ನೇಹಿತರೆ? Rahulgandhi ಹಾಗೆ Mallikarjuna Kharge ಅವರ ಈ ಬೇಕಾಬಿಟ್ಟಿ ಹೇಳಿಕೆಗಳ ಕುರಿತು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದ.